ಮಹಿಳೆಯರೇ, ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಲೇಬೇಡಿ, ಎಚ್ಚರಿಕೆ. 1. ತಾಳಿ ಸರದಲ್ಲಿ ಸೇಫ್ಟಿ ಪಿನ್ ಹಾಕಿಕೊಳ್ಳುವುದು ಸರ್ವೇಸಾಮಾನ್ಯ. ಆದರೆ ತಿಳಿಯಿರಿ, ಸೇಫ್ಟಿ ಪಿನ್ ಕಬ್ಬಿಣವಾದ್ದರಿಂದ ಶನಿದೇವರ ಪ್ರಭಾವ ಉಂಟಾಗುತ್ತದೆ. ಗಂಡ ಹೆಂಡತಿ ಮಧ್ಯೆ ಸದಾ ಮನಸ್ತಾಪ ಉಂಟಾಗುತ್ತದೆ, ಬಾಂಧವ್ಯ ಚೆನ್ನಾಗಿರೋಲ್ಲ. ಅದಕ್ಕಾಗಿ ಈ ತಪ್ಪನ್ನು ಮಾಡಲೇಬೇಡಿ. 2. ಮುಸ್ಸಂಜೆಯಲ್ಲಿ ಅಕ್ಕಿ ಕೇರುವಾಗ ಅಕ್ಕಿ ತಿನ್ನಬಾರದು. 3. ಬೆಳಗ್ಗೆ ಎದ್ದು ಸ್ಟವ್ ಹಚ್ಚುವ ಮುನ್ನ ಒಲೆಗೆ ನಮಸ್ಕಾರ ಮಾಡುವ ಅಭ್ಯಾಸ ಮಾಡಿಕೊಳ್ಳಿ. 4. ಅಡುಗೆ ಮಾಡುವಾಗ ತರಾತುರಿಯಲ್ಲಿ ಎಡಗೈಯಿಂದ ಉಪ್ಪನ್ನು ಹಾಕಬೇಡಿ. 5. ಬೈಯುತ್ತಾ ಪೂಜೆ ಮಾಡುವುದಾಗಲಿ ಅಡುಗೆ ಮಾಡುವುದಾಗಲಿ ಮಾಡಬೇಡಿ. 6. ಬೇರೆಯವರ ಬಟ್ಟೆಯನ್ನು ಧರಿಸಬೇಡಿ. 7. ಅನ್ನ ಬಡಿಸುವಾಗ ಚೆಲ್ಲದಂತೆ ಜಾಗೃತೆ ವಹಿಸಿ. 8. ಕಾಲಿನಿಂದ ಬಾಗಿಲನ್ನು ಒದೆಯುವುದಾಗಲಿ ಹಚ್ಚುವುದಾಗಲಿ ಮಾಡಬೇಡಿ. 9. ಹಾಸಿಗೆ ಮೇಲೆ ಯಾವುದೇ ಆಹಾರ ಪದಾರ್ಥ ಇಡಲೇಬೇಡಿ. 10. ಎಂಜಲು ಕೈಯಿಂದ ದುಡ್ಡನ್ನು ಮುಟ್ಟಬೇಡಿ ಅಥವಾ ಎಂಜಲನ್ನು ಬರಲಿಗೆ ಹಚ್ಚಿ ನೋಟನ್ನು ಎಣಿಸಬೇಡಿ. 11. ಹೆಣ್ಣು ಮಕ್ಕಳು ಸೋಂಬೇರಿತನವಾಗಿರಬಾರದು. 12. ಮನೆಯನ್ನು ಸ್ವಚ್ಛವಾಗಿಡಬೇಕು. ಸ್ನಾನದ ಮನೆ ಮತ್ತು ಶೌಚಾಲಯ ಸ್ವಚ್ಛವಾಗಿರಬೇಕು. 13. ಹೆಣ್ಣು ಮಕ್ಕಳು ಸದಾ ಲಕ್ಷಣವಾಗಿ ತಲೆಬಾಚಿ ಕುಂಕುಮ ಇಡಬೇಕು. 14. ಪತಿಗೆ ಗೌರವ ಕೊಡುವ ಗುಣ ಇರಬೇಕು. 15. ಸೂರ್ಯೋದಯ ಆದರೂ ಮಲಗುವ ಅಭ್ಯಾಸ ಇರಬಾರದು. 16. ಅಡುಗೆ ರುಚಿಯಾಗಿ ಮಾಡುವ ಕಲೆ ಇರಬೇಕು. 17. ಮನೆಯನ್ನು ನಿಭಾಯಿಸುವ ಚುರುಕುತನ ಇರಬೇಕು. 18. ಗಂಡ ಮತ್ತು ಮಕ್ಕಳನ್ನು ಸರಿ ದಾರಿಯಲ್ಲಿ ನಡೆಸುವ ಜಾಣತನ ಇರಬೇಕು. 19. ಕೂದಲನ್ನು ಬಾಚಿ ಬಂದ ಸಿಕ್ಕನ್ನು ಎಲ್ಲೆಂದರಲ್ಲಿ ಎಸೆಯಬಾರದು. 20. ಅಡುಗೆ ಮನೆಯನ್ನು ಸದಾ ಸ್ವಚ್ಛವಾಗಿಡಬೇಕು. 21. ಯಾರನ್ನು ಡಿಪೆಂಡ್ ಆಗಬಾರದು. ನಮ್ಮ ಬದುಕನ್ನು ನಡೆಸುವುದರ ಜೊತೆಗೆ ನಮ್ಮ ಕುಟುಂಬವನ್ನು ನಡೆಸುವ ಶಕ್ತಿ ಹೆಣ್ಣಿಗಿದೆ, ಆದರೆ ಮನಸ್ಸು ಮಾಡಬೇಕಷ್ಟೇ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.